ಕೊಟ್ಟಿಗೆಯಲ್ಲಿದ್ದ ಗೋವುಗಳನ್ನು ಕದಿಯಲು ಬಂದ ಇಬ್ಬರು ಆರೋಪಿಗಳನ್ನು ಸ್ಥಳೀಯರು ಸೆರೆಹಿಡಿದು ಪೊಲೀಸರಿಗೊಪ್ಪಿಸಿದ ಘಟನೆ ನಡೆದಿದೆ. ಹೊನ್ನಾವರ ತಾಲೂಕಿನ ಹಿರೇಬೈಲ್ ಬಟ್ಟಲಗದ್ದೆ ನಿವಾಸಿ ಚಂದ್ರಶೇಖರ್ ಗೋವಿಂದ್ ನಾಯ್ಕ್ ಅವರಿಗೆ ಸೇರಿದ ಒಂದು ಆಕಳು, ಒಂದು ಎತ್ತನ್ನು ಏಪ್ರಿಲ್ 15ರ ರಾತ್ರಿ 10 ಗಂಟೆ ಸುಮಾರಿಗೆ ಕದೀಮರು ಬೊಲೆರೋ ವಾಹನದಲ್ಲಿ ಆಕಳನ್ನು ಹತ್ತಿಸಿ ಕಳ್ಳತನ ಮಾಡಲು ಯತ್ನಿಸಿದ್ದರು. ಈ ವೇಳೆ ಚಂದ್ರಶೇಖರ್ ಅವರು ಕಳ್ಳರ ಕೃತ್ಯ ಕಂಡು ಮಕ್ಕಳಿಗೂ ತಿಳಿಸಿದ್ದಾರೆ. ಕಳ್ಳರನ್ನು ತಡೆಯಲು ಮುಂದಾದಾಗ ಪ್ರತಿರೋಧ ಒಡ್ಡಿ ಆಕಳನ್ನು ಸ್ಥಳದಲ್ಲಿಯೇ ಬಿಟ್ಟು ಎಸ್ಕೇಪ್ ಆಗಲು ಪ್ರಯತ್ನಿಸಿದ್ದಾರೆ. ಈ ವೇಳೆ ಚಂದ್ರಶೇಖರ್ ಕುಟುಂಬಸ್ಥರು ಜೋರಾಗಿ ಕೂಗಿಕೊಂಡು ಅವರತ್ತ ಓಡಿದ್ದು ಅಕ್ಕಪಕ್ಕದವರಿಗೆ ತಿಳಿದಿದೆ. ಸ್ಥಳೀಯರಾದ ಸುರೇಶ್ ಮಾಬ್ಲೇಶ್ವರ್ ನಾಯ್ಕ್, ವಿಕಾಸ್ ಮಾರುತಿ ನಾಯ್ಕ್ ಆರೋಪಿಗಳ ಬೆನ್ನಟ್ಟಿದ್ದಾರೆ. ಈ ವೇಳೆ ಕದೀಮರು ಆಯತಪ್ಪಿ ನೆಲಕ್ಕೆ ಬಿದ್ದಿದ್ದಾರೆ. ಗೋಕಳ್ಳರನ್ನು ಸೆರೆ ಹಿಡಿದು ಪೊಲೀಸರಿಗೊಪ್ಪಿಸಿದ್ದಾರೆ. ಆರೋಪಿಗಳಾದ ಸಿದ್ದಾಪುರ ಹಲಸ್ಗಾರದ ನಿವಾಸಿ ಗೌರೀಶ್ ಮಂಜುನಾಥ್ ನಾಯ್ಕ್, ಕುಮಟಾ ಉಳ್ಳೂರು ಮಠದ ನಿವಾಸಿ ಲಕ್ಷ್ಮಣ್ ಗೋಯಾ ಮರಾಠಿ ಎಂದು ಗುರುತಿಸಲಾಗಿದೆ. ಈ ಕುರಿತು ಹೊನ್ನಾವರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.